ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹೊಳೆ ನರಸೀಪುರದಲ್ಲಿದ್ದೀನಿ. ಸೊ ಹೊಳೆ ನರಸೀಪುರದಲ್ಲಿ ಯಾಕಪ್ಪ ಸುಹಾಸ್ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇವತ್ತು ಹೊಳೆ ನರಸೀಪುರದಲ್ಲಿ ಬ್ರಹ್ಮರಥೋತ್ಸವ. ಸೊ ಬ್ರಹ್ಮರಥೋತ್ಸವದ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ ಮತ್ತು ಹೊಳೆ ನರಸೀಪುರದ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡ್ತಾ ಇರಿ. ಆ್ಯಂಡ್ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಬೆಲ್ ಬಟನ್ನ ಸಹ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
Brahmarathotsavam ಅಂತ ಹೇಳಿ ಪಲ್ಲಕ್ಕಿ ಉತ್ಸವ ಅಂತ ತೋರಿಸ್ತೇನೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇದು ಕೋಟೆ ಬೀದಿ ಅಂತ ಹೊಳೆ ನರಸೀಪುರದಲ್ಲಿರುವಂಥದ್ದು. ಬ್ರಹ್ಮರಥೋತ್ಸವ ಪ್ರಾರಂಭ ಆಗೋಕ್ಕೂ ಮುಂಚೆ ಕೋಟೆ ಬೀದಿಯಲ್ಲಿ ಒಂದು ಪ್ರದಕ್ಷಿಣೆ ಬರುತ್ತೆ ದೇವರು. ಸೊ ಇದೇ ದೇವರನ್ನೇ ಬ್ರಹ್ಮರಥೋತ್ಸವದಲ್ಲೂ ಇಟ್ಟು ತೇರನ್ನ ಎಳೀತಾರೆ. ಇವಾಗ ಆ್ಯಕ್ಚುಲಿ ಇದನ್ನು ಮಡಿ ತೇರು ಅಂತ ಸಹ ಕರೀತಾರೆ. ಈಗ ತಾನೇ ಸೂರ್ಯೋದಯ ಆರಂಭ ಆಗಿದೆ. ಸೊ ಈಗ ಒಂದು 6:45 7 ಗಂಟೆ ಸಮಯ. ಸೊ ನೋಡ್ತಿರ್ಬೋದು, ಈಗ ತಾನೇ ಸೂರ್ಯೋದಯ ಶುರು ಆಗಿದೆ.
ನೋಡ್ತಿರ್ಬೋದು, ಎಲ್ಲರೂ ಮನೆ ಮುಂದೆನೂ ಸಹ ರಂಗೋಲಿಯನ್ನ ಹಾಕಿ ದೇವರನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಪ್ರತಿ ಮನೆಗಳಲ್ಲೂ ಸಹ ದೇವರಿಗೆ ಕಾಯ್ತಾ ಇರ್ತಾರೆ.
ನಾವು ಸಹ ಪೂಜೆಗೆ ಕಾಯ್ತಿದ್ವಿ, ಹಣ್ಣು ಕಾಯಿ ಹೂವು ಎಲ್ಲ ಇಟ್ಕೊಂಡು. ಸೊ ದೇವ್ರು ಬಂದ ತಕ್ಷಣ ಪೂಜೆ ಮಾಡಿಸಿ ದೇವ್ರ ಜೊತೆಗೇನೆ ಬ್ರಹ್ಮರಥೋತ್ಸವಕ್ಕೆ ಹೊರಟ್ವಿ.
ಇದು ತೇರಿನ ಸ್ಟಾಪರ್ಸ್. ಇದೇ ದೊಡ್ಡ ತೇರು ಇವಾಗ ಎಳಿಯಕ್ಕೆ ರೆಡಿ ಆಗಿದೆ.
ಫೈನಲಿ ಮಡಿ ತೇರು ಮುಗೀತು. ಈಗ ದೇವರನ್ನ ತಗೊಂಡು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ ತೇರಿಗೆ. ನಂತರ ತೇರಿನ ಮೇಲೆ, ಅಂದರೆ ತೇರಿನ ಒಳಗಡೆ ದೇವರನ್ನ ಇಡ್ತಾರೆ. ಸೊ ಹೇಗಿಡ್ತಾರೆ ಮತ್ತು ಅದ್ರದ್ದು ಪ್ರೊಸೀಜರ್ಸ್ ಏನು ಅಂತ ಸಹ ನಾನು ತೋರಿಸ್ಕೊಡ್ತೀನಿ. ಯಾವ ರೀತಿ ಅದನ್ನು ಮೇಲಕ್ಕೆ ತಲುಪಿಸ್ತಾರೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ.
ಅಯ್ಯೋ ಯಪ್ಪ, ಭಯ ಆಗತ್ತಲ್ಲ.
ಎಲ್ಲ ನುಗ್ಬಿಟ್ರು.
ಇವನ್ನೆಲ್ಲ ತೇರೊಳಗಡೆ ಕುತ್ಕೊಂಡ್ಬಿಡ್ತಾರ. ಎಲ್ಲಿ ಹೋಗ್ತಾ ಇದಾರೆ ಈ ಜನ ಎಲ್ಲ?
ಈಗ ತೇರೊಳಗಡೆ ದೇವರನ್ನಿಟ್ಟು ಅಲಂಕಾರ ಮಾಡ್ತಿರ್ತಾರೆ. ಅದಕ್ಕೆ ಪರದೆ ಸಹ ಹಾಕಿರ್ತಾರೆ. ಸೊ ಈಗ ನೀವು ನೋಡ್ತಿರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ.
ತುಂಬ ಜನ ಸೇರಿದರು. ಏನಿಲ್ಲ ಅಂತಂದರೂ ಒಂದು 2,000ರಿಂದ 3,000 ಇದು ಒಂದು ರೋಡಲ್ಲೇ ಇದ್ದರು. ಸೊ ನೋಡ್ತಿರ್ಬೋದು ತುಂಬ ಜನ. ಮತ್ತು ಇಲ್ಲಿ ಒಂದು ಆಶ್ಚರ್ಯ ಅಂತಂದರೆ, ಪ್ರತಿ ಬ್ರಹ್ಮರಥೋತ್ಸವ ಯಶಸ್ವಿಯಾಗಿ ಪೂರ್ಣಗೊಳ್ಳಬೇಕು ಅಂತಂದರೆ ಗರುಡ ದೇವರು ಬಂದು ತೇರನ್ನ ಪ್ರದಕ್ಷಿಣೆ ಹಾಕಬೇಕು ಮತ್ತು ಗರುಡ ದೇವರು ಕಾಣಿಸ್ಕೊಬೇಕತ್ತೆ. ಸೊ ನಮಗೂ ಸಹ ಕಾಣಿಸ್ಕೊತು, ತುಂಬಾ ಖುಷಿ ಆಯಿತು. ನೋಡ್ತಿರ್ಬೋದು ಹಾರಾಡ್ತಿರೋದು. ಇಷ್ಟೊತ್ತು ಇರಲಿಲ್ಲ, ಬಟ್ ಸಡನ್ನಾಗಿ ಇನ್ನೇನು ಪ್ರಾರಂಭ ಆಗಬೇಕು ಅಷ್ಟರಲ್ಲಿ ಬಂತು. ಇದನ್ನು ನೋಡಿ ತುಂಬಾ ಖುಷಿ ಆಯಿತು.
ಇದು ಫ್ರಂಟ್ ವ್ಯೂ ಆದ್ರೆ ಇದು ಬ್ಯಾಕ್ ಸೈಡ್ ವ್ಯೂ. ಕ್ರೇನ್ ಇದು ಮಾಡ್ತಾ ಇರತ್ತೆ, ಮ್ಯಾನೇಜ್ ಮಾಡ್ತಾ ಇರತ್ತೆ. ಅದರಿಂದ ಒಂದು ಆಂಬುಲೆನ್ಸ್ ಕೂಡ ಇರತ್ತೆ. ನೋಡ್ತಿರ್ಬೋದು, ದೇವ್ರು ಕಾಣಿಸ್ತಿಲ್ಲ ಅಷ್ಟು, ಬಟ್ ತೇರು ವಿಪರೀತ ದೊಡ್ಡದಾಗಿದೆ. ನಾವೇ ಸೆಕೆಂಡ್ ಫ್ಲೋರಲ್ಲಿ ನಿಂತಿದ್ದೀವಿ. ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ.
ಸೊ ನೋಡಿದ್ರಲ್ಲ, ಹೊಳೆ ನರಸೀಪುರದಲ್ಲಿ ನಡೆದಂಥ ಬ್ರಹ್ಮರಥೋತ್ಸವದ ಒಂದು ವಿಡಿಯೋ ಆಗಿರುವಂಥದ್ದು. ನಂಗೆ ಗೊತ್ತು ಈ ಒಂದು ವಿಡಿಯೋ ಲೆಂತ್ ಆಗಿದೆ ಅಂತ, ಬಟ್ ಸ್ಟಿಲ್ ಚೆನ್ನಾಗಿತ್ತು ಅಂತ ನಾನು ಭಾವಿಸ್ತೀನಿ. ಹೆಂಗಿತ್ತು ಅಂತ ಸಹ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, love you, bye.